ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ನಾನು ಹೇಳ್ತಾ ಇದ್ದೇನಪ್ಪ ಅಂದರೆ, MS Excel ನಾವೀಗ ಇದನ್ನು ಕಾಪಿ ಮಾಡಿ ಕಾಪಿ ಮಾಡಿ ಪ್ರತಿಯೊಂದನ್ನು ಕೂಡ ನಾವೇನು ಮಾಡ್ಬೇಕಾಗತ್ತೆ, ಡೇಟಾನ ನನಗೆ ಈ ಕಡೆಗೆ ನಾನು ಪೇಸ್ಟ್ ಮಾಡ್ತಾ ಹೋಗ್ಬೇಕಾಗತ್ತೆ ಅಲ್ವಾ. ಸೊ ಈ ಥರ ಪೇಸ್ಟ್ ಮಾಡ್ಕೊತ ಹೋದರೆ ಪ್ರತಿಯೊಂದನ್ನು ಕೂಡ ನಾನು ತೆಗೆದು ತೆಗೆದು ಕಾಪಿ ಮಾಡಿ ಕಾಪಿ ಮಾಡಿ ಪೇಸ್ಟ್ ಮಾಡ್ತಾ ಹೋದರೆ ತುಂಬ ಟೈಮ್ ಇಡುತ್ತೆ. ಇದನ್ನು ಟೈಮ್ನ ಯಾವ ಥರನಪ್ಪ ನಾವು ಸೇವ್ ಮಾಡಬೇಕು ಅನ್ನೋದನ್ನ ನಾನೀಗ ಹೇಳ್ಕೊಡ್ತೇನೆ. ಫಸ್ಟು ಇದನ್ನು is equal to transpose TRANSPOSE ಬರುತ್ತೆ. ಸೊ ಬ್ರ್ಯಾಕೆಟ್ ಓಪನ್, ನಿಮಗೆ ಡೇಟಾ ಇಲ್ಲಿ ಅರೆ ಅಂತ ಕೇಳ್ತಿದೆಯಲ್ಲ, ಸೊ ಅರೆ ಅಂದರೆ ಏನಿದೆ, ನಿಮಗೆ ಎಲ್ಲಿಂದ ಎಲ್ಲರೂ ನಿಮಗೆ ಡೇಟಾ ಟ್ರಾನ್ಸ್ಪೋಸ್ ಮಾಡಬೇಕು ಅಂತ ಕೇಳ್ತಿದೆ. ಸೊ ನಾನು ಏನು ಮಾಡ್ತೀನಿ, ನಾನು ಫುಲ್ಲು ಡೇಟಾನ ಸೆಲೆಕ್ಟ್ ಮಾಡ್ತೀನಿ. ಫುಲ್ಲು ಡೇಟಾ ಸೆಲೆಕ್ಟ್ ಮಾಡ್ಕೊಂಡು ಬ್ರ್ಯಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಕೊಡಿ. ಆಟೋಮೆಟಿಕ್ಲಿ ಡೇಟಾ ಅನ್ನೋದು ಟ್ರಾನ್ಸ್ಪೋಸ್ ಆಗುತ್ತೆ. ಸೊ ಈಗ ಈ ಡೇಟಾ ಟ್ರಾನ್ಸ್ಪೋಸ್ ಆಗಿದೆ. ಬಟ್ ನನಗೆ ಇಲ್ಲೇನ ಇನ್ ಕೇಸ್ ಡೇಟಾನ ನಾನೇನಾದ್ರು ಡಿಲೀಟ್ ಮಾಡಿದ್ರೆ ಇಲ್ಲೂ ಕೂಡ ವ್ಯಾಲ್ಯೂ ಅನ್ನೋದು 0 ಆಗ್ತಾಯಿದೆ. ಸೊ ನಾನು ಅದು 0 ಅಂತ ಬರಬಾರ್ದು ಅಂದ್ರೆ ನಾನು ಏನು ಮಾಡ್ಬೇಕಾಗತ್ತೆ ಅಂದರೆ ಅದು ಹೇಳ್ತೀನಿ. ಸೊ ಫಸ್ಟು ಫುಲ್ಲು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಕಾಪಿ ಅಂತ ಕೊಡಿ. ಕಾಪಿ ಅಂತ ಕೊಟ್ಮೇಲೆ ರಿಟರ್ನ್ ಇಲ್ಲೇ ರೈಟ್ ಸೈಡಲ್ಲಿ ಕ್ಲಿಕ್ ಮಾಡ್ಕೊಂಡು ಪೇಸ್ಟ್ ಸ್ಪೆಷಲಿಗೆ ಹೋಗಿ ಇಲ್ಲಿ ಏನು ಮಾಡಬೇಕು, ವ್ಯಾಲ್ಯೂಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಓಕೆ ಅಂತ ಕೊಡಿ. ಅದು ರಿಟರ್ನು ವ್ಯಾಲ್ಯೂ ಮಾತ್ರ ಸೆಲೆಕ್ಟ್ ಆಗಿದೆ. ಸೊ ನೀವೀಗ ಇಲ್ಲಿ ನೋಡಿ, ಇಲ್ಲಿಗೆ ನಾನು ಈಗ 101 ನಾನು ಡಿಲೀಟ್ ಮಾಡೋದು ಕೂಡ ಇಲ್ಲೇನೋ ಇದೆ, ಇಲ್ಲಿ ಹಾಗೇ ಇದೆ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ನಾವು ಆ ಥರ ಮಾಡಿಕೊಂಡ್ರೆ ನಮಗೆ ಬೆಸ್ಟ್. ಯಾಕೆ ನಮಗೆ ಯಾವ್ದು ಕೊಡೋಕ್ಕೂ ಅದು ಡಿಲೀಟ್ ಆಗೋದಿಲ್ಲ. ವರ್ಕ್ ನಮಗೆ ಹೆಂಗೆ ಮಾಡಿರ್ತೀವೋ ಅದು ಎಷ್ಟಕ್ಕಿರುತ್ತೋ ಅಷ್ಟೇ ಇರುತ್ತೆ. ಹಾಗಾಗಿ thank you for watching.